Your Excellency John Mark Parthanil sir, my dear ERGO team, my dear H D F C team, uh, the dear press and the CamCom team. It is such a such a pleasure to be sharing this afternoon with you all. But before I do that, let's get to the crux. ನನ್ನ ಹಾರ್ದಿಕ ನಮಸ್ಕಾರ and ಧನ್ಯವಾದಗಳು to the press and all the people who are here. So I will speak a couple of words in my native language, which is Kannada. So bear with me and I will move on to English very soon. Kannada ನಾಡು ಗಂಧದ ನಾಡು ಅಲ್ವಾ? ಅದೇ ತಾನೇ ಹೇಳೋದು ನಾವೆಲ್ಲರೂ. ಇನ್ this beautiful city, ಇದಕ್ಕೆ ಹಲವಾರು ಹೆಸರುಗಳು ಇಟ್ಟಿದ್ದೇವೆ ನಾವು. I T city, startup city, A C city, traffic city. ಈ ಎಲ್ಲ ಹೆಸರುಗಳು ಇದ್ರೂ ಈ ದೇಶದಲ್ಲಿರೋರ್ಗೂ ಹೊರನಾಡೋರ್ಗೂ ಇದು ಒಂದು ಮನೆ. This is a house for everybody, which welcomes everybody with open arms. And in this city, ಇದೇ ಸಿಟಿಯಲ್ಲಿ ಒಂದು ಪುಟ್ಟ ಕನಸು ಯಾರ್ದು ಅಂತೀರಾ? ಟ್ವೆಂಟಿ ಸೆವೆಂಟೀನಲ್ಲಿ ಅಜಿತ್ ನಾಯರ್ದು ಆ್ಯಂಡ್ ಉಮೇಶ್ ಅವ್ರದ್ದು. Ajit from Kerala, Umesh from Telugu. So nice ideas. ಈ ಕನಸು ಏನಿತ್ತು ಅಂದರೆ, ಏನಾದರೂ ಡ್ಯಾಮೇಜ್ ಇದ್ದರೆ, ಯಾಕಂದರೆ ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಇದೆ ಅಲ್ವಾ, ಡ್ಯಾಮೇಜಸ್ ಆಗೇ ಆಗುತ್ತೆ. ಸೊ ಅದಕ್ಕೆ ಹೇಗೆ ಫೈಂಡ್ ಔಟ್ ಮಾಡಬೇಕು ಡ್ಯಾಮೇಜಸ್, ಡಿಫೆಕ್ಟ್ಸ್ನ ಅಂತ. ಅದಕ್ಕೇನು ಬೇಕು ನಮಗೆ? ಒಂದು ಪಿಕ್ಚರ್ ಬೇಕು, ಆಮೇಲೆ ಮಷೀನಲ್ಲಿ ಅದು ಹೇಗಾಗುತ್ತೆ ಅಂತ ನೋಡಬೇಕು. ಅದಕ್ಕೆ ಕಂಪ್ನಿ ಹೆಸರು ಏನು ಇಡಬೇಕು ಅಂತ ಅನ್ ಅನ್ಕೊತಾ ಇದ್ವಿ. ಏನಿದೆ, ಕಂಪ್ಯೂಟರ್ದು ಕಾಮ್ ಇದೆ, ಕ್ಯಾಮ್ರಾದು ಕ್ಯಾಮ್ ಇದೆ, ಕ್ಯಾಮ್ ಕಾಮ್ ಅಂತ ಹೆಸರು. ತುಂಬ ಸಿಂಪಲ್ ಆಗಿದೆ ಹೆಸರು, ಕಷ್ಟನೇ ಇರಲಿಲ್ಲ ನಮ್ಗೆ ಅದ್ರ ಬಗ್ಗೆ. ಕಷ್ಟ ಬಂದಿದ್ದು when we have to identify the damages. That is where we had people like H D F C ERGO who engaged with us, Bajaj who engaged with us to work on the damages, to identify it. ಈ ಪುಟ್ಟ ಕೆಲಸ, ಕ ಪುಟ್ಟದಾದ ಒಂದು ಚಿಕ್ಕ ಕನಸನ್ನು ಮುಂದೆ ಬೆಳೀತಾ ಬೆಳೀತಾ ಮಹೇಶ್ ಅವರು ಜಾಯ್ನ್ ಆದರು. ಅವರೆಲ್ಲಿಂದ? ತಮಿಳ್ನಾಡಿಂದ. ಇವಾಗ ಬೆಂಗಳೂರು ಹಿಂದೆ ಇರ್ಲಿಕ್ಕಾಗುತ್ತಾ ನೀವೇ ಹೇಳಿ? ಅದಕ್ಕೆ ನಾನು ಜಾಯ್ನ್ ಆಗಿಬಿಟ್ಟೆ ಅವ್ರನ್ನೇ. ಯಾಕೆ ಹೇಳಿ? ಕರ್ನಾಟಕದ ಹುಡುಗಿನೂ ಇರಬೇಕಲ್ವಾ, ಅದಕ್ಕೆ ಅಂತಂದ್ಬಿಟ್ಟು. So together we have built a very beautiful platform where we can identify damages as well as defects. And the most important thing, this eight year old dream ಈಗ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇಂಟರ್ನ್ಯಾಷನಲ್ಗೆ ಹೋಗಿದೆ with this strategic relationship with ERGO, where they have trusted us. ಅವ್ರು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂದರೆ, ನಾವಿವಾಗ ಗ್ಲೋಬಲ್ ಆಗಿ ಹೋಗಿ ನಮ್ಮ ಪುಟ್ಟ ಕನಸನ್ನ ದೊಡ್ಡ ಕನಸು ಮಾಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ನೀವೆಲ್ಲ ಬಂದು ನಮ್ಮ ಜೊತೆ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. And now moving on to the English part. Thank you so much. Moving on to the English part, it's my utmost pleasure.